ಈ ದಿನದ ಬೇಟೆ ಬೊಲೆಂಜೀರ್ ಬೆಳ್ಳಿ ಮೀನು, ಲೈವ್ ಆಗಿ ತಾಜಾ ತಾಜಾ ಬೊಲೆಂಜೀರ್. ನೋಡಿ ಗೆಳೆಯರೆ, ಸಖತ್ತಾಗಿದೆ, ಎಲ್ಲ ಸಖತ್ತಾಗಿದೆ. ಬೊಲೆಂಜೀರ್ ಬೊಲೆಂಜೀರ್. ಮಂಗಳೂರು ಅಲ್ವೆ ಕಡೆ ಬಂದ್ವಿ ನಾವು ಈಗ. ನೋಡಿ, ಮಂಗಳೂರು ಅಲ್ವೆ, ಇದು ಅಲ್ವೆ ಜಾಗ. ಮೀನನ್ನ ಈಗ ಸೇಲ್ ಮಾಡಲಿಕ್ಕೆ ಮಂಗಳೂರು ಅಲ್ವೆ ಕಡೆ ಹೋಗ್ತಿದ್ದೇವೆ ನೋಡಿ. ಫಿಶಿಂಗ್ ಬೋಟ್, ಪರ್ಸಿನ್ ಬೋಟ್ ಎಲ್ಲ ಕಟ್ಟಿದ್ದಾರೆ, ನಿಮಗೆ ತೋರಿಸ್ತೇನೆ. ತಗೊಳ್ಳಿಕ್ಕೆ ಪಾರ್ಟಿ ಎಲ್ಲ ಬರ್ತಿದ್ದಾರೆ ನೋಡಿ. ಮೀನಿಗೆ ಮೀನು ತಗೊಳ್ಳಿಕ್ಕೆ ಪಾರ್ಟಿ ಪಾರ್ಟಿ ಎಲ್ಲ ಹತ್ರ ಬಂದ್ರು ನೋಡಿ. ನೋಡಿ, ಬಂದರ್ಗಡೆ ಬಂದ್ವಿ, ಮೇಲ್ಗಡೆ ಬಂದ್ವಿ ನೋಡಿ. ನೋಡಿ ಗೆಳೆಯರೆ, ಈ ದಿನದ ಬೇಟೆ ಬೆಳ್ಳಿ ಮೀನು ನೋಡಿ. ಬೆಳ್ಳಿ ಮೀನು ಬೊಲೆಂಜೀರ್, ಒಂದು ಬಟ್ಟಿ ಬೂತಾಯಿ ಮೀನು ಮತ್ತೆ ಬೊಲೆಂಜೀರ್ ಮೀನು ನೋಡಿ. ನೋಡಿ ಗೆಳೆಯರೆ, ಈ ದಿನದ ಬೇಟೆ ಬೊಲೆಂಜೀರ್ ಬೆಳ್ಳಿ ಮೀನು, ಲೈವ್ ಆಗಿ ತಾಜಾ ತಾಜಾ ಬೊಲೆಂಜೀರ್. ನೋಡಿ ಗೆಳೆಯರೆ, ಸಖತ್ತಾಗಿದೆ, ಎಲ್ಲ ಸಖತ್ತಾಗಿದೆ. ಬೊಲೆಂಜೀರ್ ಬೊಲೆಂಜೀರ್. ಯಾರಿಗಾದ್ರೂ ಬೇಕಾದ್ರೆ ನಮ್ಮನ್ನು ಸಂಪರ್ಕಿಸಿ. 300 ರೂಪಾಯಿ ಕೆಜಿಗೆ ಈ ಮೀನಿಗೆ. ಈಗಷ್ಟೇ ನಾವು ಬಂದರಿಗೆ ಹೋಗ್ತೇವೆ. ಬಂದರಿಗೆ ಹೋಗಿ ಮೀನನ್ನು ಖಾಲಿ ಮಾಡ್ತೇವೆ. ಅಲ್ಲಿ ಸಿಕ್ಕ ರೇಟ್ ಎಷ್ಟು ಸಿಗ್ತದೆ ಗೊತ್ತಿಲ್ಲ. ನೋಡಿ, ಅಲ್ಲಿ ಏನು ಮಾಡ್ತೇವೆ ಅಂತ ನಿಮಗೆ ತೋರಿಸ್ತೇವೆ. ನೋಡಿ ಗೆಳೆಯರೆ. ಮಂಗಳೂರು ಅಲ್ವೆ ಕಡೆ ಬಂದ್ವಿ ನಾವು ಈಗ. ನೋಡಿ, ಮಂಗಳೂರು ಅಲ್ವೆ, ಇದು ಅಲ್ವೆ ಜಾಗ. ಮೀನನ್ನ ಈಗ ಸೇಲ್ ಮಾಡಲಿಕ್ಕೆ ಮಂಗಳೂರು ಅಲ್ವೆ ಕಡೆ ಹೋಗ್ತಿದ್ದೇವೆ ನೋಡಿ ಗೆಳೆಯರೆ. ಇನ್ನಷ್ಟು ಸ್ವಲ್ಪ ಹೊತ್ತಿನಲ್ಲಿ ಮಂಗಳೂರು ಅಲ್ವೆ ಒಳಗೆ ಹೋಗ್ತೇವೆ. ಮಂಗಳೂರು ಅಲ್ವೆ ಮುಂಭಾಗದಿಂದ ಪಾಸ್ ಆದ್ವಿ ಒಳಗಡೆ ನೋಡಿ. ಇದು ನಮ್ಮ ಪಾಲ್ಗುನಿ ನದಿಯಿಂದ ಬರುವುದು, ಪಾಲ್ಗುನಿ ನದಿಯಿಂದ ಬರುವಂತ ಜಾಗ. ಇದು ನೇತ್ರಾವತಿ ನದಿಯಿಂದ ಬರುವಂತ ಜಾಗ ನೋಡಿ. ಮತ್ತು ಅದು ಉಳ್ಳಾಲ, ಅದು ಉಳ್ಳಾಲ. ಅದರಿಂದ ಪಾಸ್ ಆಗೋ ನೀರು ಅಲ್ವೆ, ಇದು ಅಲ್ವೆ. ನೋಡಿ. ಹಾ? ಇದು ಬೆಂಗರೆ, ಇದು ಬೆಂಗರೆ ನೋಡಿ, ಇದು ಬೆಂಗರೆ. ಅನ್ನೆಲ್ಲಿ ಜಗ್ಗಣ್ಣ, ಆದ್ರ ಅನ್ನೆಲ್ಲಿ ಕುಮಾರಣ್ಣ. ಹಾ?
ನದಿಯ ನೀರು ಮತ್ತು
ನದಿ ನೀರು ಮತ್ತು ಸಮುದ್ರದ ಜಾಗ ಅದು ಒಟ್ಟಾಗುವ ಜಾಗಕ್ಕೆ ಅಲ್ವೇ ಜಾಗ, ಸಂಗಮ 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 ಆಗುವ ಜಾಗಕ್ಕೆ ಅಲ್ವೇ ಅಲ್ವೇ ಜಾಗ ಅಂತ ಹೇಳ್ತಾರೆ. ಉಳ್ಳಾಲ ಕಂಟ್ರಿ, ಬೆಂಗರೆ ಕಂಟ್ರಿ, ಇನ್ನು ಮಂಗಳೂರು ಬಂದರ್ ಕಾಣ್ತೀರಿ ನೋಡಿ. ಮಂಗಳೂರು ಬಂದರ್ ಕಡೆ ಹೋಗ್ತಿದ್ದೇವೆ. ಮಂಗಳೂರು ಬಂದರ್ ಕಡೆ ಮೀನು ಇಟ್ಕೊಂಡು ನಾವೀಗ ನೋಡಿ. ಫಿಶಿಂಗ್ ಬೋಟ್, ಪರ್ಸಿನ್ ಬೋಟ್ ಎಲ್ಲ ಕಟ್ಟಿದ್ದಾರೆ, ನಿಮಗೆ ತೋರಿಸ್ತೇನೆ. ಇದು ಫಿಶಿಂಗ್ ಬೋಟ್, ಅದರ ಮುಂದ್ಗಡೆ ಇರುವುದು ಪರ್ಸಿನ್ ಬೋಟ್ ಮತ್ತು ಅದರ ಮುಂದ್ಗಡೆ ಇರುವುದು ಮೀನು ಹರಾಜಾಗುವಂತ ಕೇಂದ್ರ. ಅಲ್ಲಿ ಮೀನು ಫಿಶಿಂಗ್ ಎಲ್ಲ ಮಾಡ್ತಾರೆ, ಮೀನೆಲ್ಲ ಅಲ್ಲೇ ಸೇಲ್ ಮಾಡ್ತೇವೆ ನೋಡಿ. ತೋರಿಸ್ತೇವೆ ಈಗ ಸ್ವಲ್ಪ ಹೊತ್ತಿನಲ್ಲಿ ನೋಡಿ ಗೆಳೆಯರೇ. ಇದು ಫಿಶಿಂಗ್ ಬೋಟು, ಅದು ಪರ್ಸಿನ್ ಬೋಟ್ ನೋಡಿ. ಇದೆಲ್ಲ ಪರ್ಸಿನ್ ಬೋಟ್ ನೋಡಿ. ಇದೆಲ್ಲ HRF, HRF, ಹಾಗೆ ಜೈ ಮಾರುತಿ ಎಲ್ಲ ಪರ್ಸಿನ್ ಬೋಟ್ ಇದೆಲ್ಲ ನೋಡಿ. ಚಿಲ್ಲೆ ಉಂಟು ನೋಡಿ. ಟಕ್ಕಿಗೆ ನಮ್ದೇ ಮೊದಲು ಮೀನು ಹೋಗ್ತದೆ ನೋಡಿ. ಹೋಗ್ತೇವೆ. ಪರ್ಸಿನೆಲ್ಲ ಕಟ್ಟಿದ್ದಾರೆ, ಪರ್ಸಿನ್
ಗೋಲ್ ಉಂಟು, ಗೋಲ್ ಗೋಲ್.
ಬಂದರ್ ಕಡೆ ಬಂದ್ವಿ ನೋಡಿ. ಬಂದರ್, ಮಂಗಳೂರು ಬಂದರ್. ನೋಡಿ, ನಡುಕು ಬರ್ತಾರೆ ನೋಡಿ ಸೈಡಿಗೆ. Reverse, reverse, reverse. ತಗೊಳ್ಳಿಕ್ಕೆ ಪಾರ್ಟಿ ಎಲ್ಲ ಬರ್ತಿದ್ದಾರೆ ನೋಡಿ. ಮೀನಿಗೆ ಮೀನು ತಗೊಳ್ಳಿಕ್ಕೆ ಪಾರ್ಟಿ ಪಾರ್ಟಿ ಎಲ್ಲ ಹತ್ರ ಬಂದ್ರು ನೋಡಿ. ಎಲ್ಲ ಪಾರ್ಟಿ, ಎಲ್ಲರೂ ಸಹ ಪಾರ್ಟಿ ಮೀನು ತಗೊಳ್ಳಿಕ್ಕೆ ನೋಡಿ. ಬಂದರ್ಗಡೆ ಬಂದ್ವಿ, ಮೇಲ್ಗಡೆ ಬಂದ್ವಿ ನೋಡಿ. ನೋಡಿ ಗೆಳೆಯರೆ, ಮೀನೆಲ್ಲ ಕೊಟ್ಟು ಮೀನಿಗೆ ಎಲ್ಲ ಪದಾರ್ಥಕ್ಕೆ ಕಾಯ್ತಿದ್ದಾರೆ ನೋಡಿ. ಇನ್ನು ಬರುವ ವಿಡಿಯೋನ ನಾಳೆ ಮಾಡಿ ತೋರಿಸ್ತೇವೆ ಗೆಳೆಯರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.